ಆರ್ಪಿಐ ಬೆಂಬಲಿತ ಸ್ವತಂತ್ರ ಅಭ್ಯರ್ಥಿ ಡಾ. ಎಂ ವೆಂಕಟಸ್ವಾಮಿ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಚುನಾವಣಾ ಪ್ರಣಾಳಿಕೆ ಕರಪತ್ರವನ್ನು ಬಿಡುಗಡೆ ಮಾಡಿದರು. ಶ್ರೀನಿವಾಸಪುರ ತಾಲೂಕಿನ ಯಲ್ದೂರು ಹೋಬಳಿಯ ಮಲ್ಲಗಾನಹಳ್ಳಿ ಗ್ರಾಮದ ನಿವಾಸದಲ್ಲಿ ಡಾ. ಎಂ ವೆಂಕಟಸ್ವಾಮಿ ರವರು ಪತ್ರಿಕಾಗೋಷ್ಠಿಯನ್ನು ಕರೆದು ಕೋಲಾರ ಲೋಕಸಭಾ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುತ್ತಿದ್ದು, ಡಾ. ಎಂ ವೆಂಕಟಸ್ವಾಮಿ ರವರು ಜಿಲ್ಲೆಯ ಅಭಿವೃದ್ಧಿಗಾಗಿ 14 ಅಂಶಗಳ ಪ್ರಣಾಳಿಕೆ ಹೊಂದಿರುವ ಕರಪತ್ರವನ್ನು ಬಿಡುಗಡೆ ಮಾಡಿದರು. ಡಾ. ಎಂ ವೆಂಕಟಸ್ವಾಮಿ ರವರು ಮಾತನಾಡಿ, ನಾನು 70 ವರ್ಷಗಳ ಹಿರಿಯ ದಲಿತ ನಾಯಕನಾಗಿ ಆರ್ಪಿಐ ಪಕ್ಷದಿಂದ ಬೆಂಬಲಿತನಾಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಗಳ ಅಭ್ಯರ್ಥಿಯಾಗಲು, ಕೋಲಾರ ಲೋಕಸಭಾ ಅಭ್ಯರ್ಥಿಯಾಗಲು ನನ್ನ ಅಭಿಮಾನಿಗಳು, ಅನುಯಾಯಿಗಳು ಮತ್ತು ಸಮುದಾಯದ ಮುಖಂಡರ ಒತ್ತಾಯದ ಮೇರೆಗೆ ನಾನು ಕಣಕ್ಕಿಳಿದಿದ್ದೇನೆ. ಎಲ್ಲರೂ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ರೈತರು, ಬಡವರು ಎಲ್ಲರೂ ನನ್ನನ್ನು ಜಯಶೀಲರನ್ನಾಗಿ ಮಾಡುತ್ತೇವೆಂಬ ಭರವಸೆಯನ್ನು ನೀಡಿದ್ದಾರೆ. ಮತ ಎಣಿಕೆಯ ದಿನ ಈ ಕೋಲಾರ ಲೋಕಸಭಾ ಫಲಿತಾಂಶದಲ್ಲಿ ಅಚ್ಚರಿ ಮೂಡಿ ಬರಲಿದೆ ಎಂದು ಡಾ. ಎಂ ವೆಂಕಟಸ್ವಾಮಿ ರವರು ಹೇಳಿದರಲ್ಲದೆ, ಎಲ್ಲರೂ ಕ್ರಮ ಸಂಖ್ಯೆ 16 ಹೊಲಿಗೆ ಯಂತ್ರದ ಗುರುತಿಗೆ ಮತವನ್ನು ನೀಡಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಆರ್ಪಿಐನ ರಾಜ್ಯ ಸಮಿತಿ ಸದಸ್ಯ ಎನ್ಡಿ ಅಂಬರೀಶ್, ಜಿಲ್ಲಾ ಗೌರವಾಧ್ಯಕ್ಷ ಎಂ ಪಾಪಣ್ಣ, ಜಿಲ್ಲಾ ಮುಖಂಡರಾದ ಛಲವಾದಿ ನಾಗರಾಜ್ ಸೇರಿದಂತೆ ಆರ್ಪಿಐ ಮುಖಂಡರು ಮತ್ತು ಪದಾಧಿಕಾರಿಗಳು ಭಾಗವಹಿಸಿದ್ದರು.
ರಾಜಕೀಯ ಬೆಳವಣಿಗೆ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ನವ್ರು ನಡೆಸಿದಂಥ ರಾಜಕೀಯ ಗೊಂದಲದ ನಾಟಕ ಇಡೀ ಕ್ಷೇತ್ರದ ಮತದಾರರನ್ನು ಅವಮಾನ ಮಾಡೋ ರೀತಿಯಲ್ಲಿ ಆಯಿತು. ಆಗ ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರು ಕೊನೆಯ ದಿವಸ, ನಾಮಪತ್ರ ಸಲ್ಲಿಕೆ ದಿವಸ, ಅಣ್ಣ ಇವತ್ತು ಈ ಪರಿಸ್ಥಿತಿ ಆಗಿದೆ, ಇಂಥ ಸಂದರ್ಭದಲ್ಲಿ ನಿನ್ನಂಥವರೊಬ್ಬರು ಕಣದಲ್ಲಿದ್ದರೆ ಒಂದು ದೊಡ್ಡ ಗೌರವ ಬರ್ತದೆ, ಮತದಾರರು ಕೂಡ ನಮ್ಮ ಕಡೆ ಯೋಚನೆ ಮಾಡೋಕ್ಕಾಗ್ತದೆ ಅಂತೇಳಿ ಇದೇ ನಮ್ಮ ನಾಗರಾಜ್ ಮತ್ತು ಅವರ ತಂಡ, ಇನ್ನೂ ಅನೇಕ ಸ್ನೇಹಿತರೆಲ್ಲರೂ ಕೂಡ ಕೂತ್ಕೊಂಡು ಚರ್ಚೆ ಮಾಡಿ, ನಾಮಪತ್ರ ನೀವು ಪಾರ್ಟಿಯಿಂದ ನಾಮಪತ್ರ ಸಲ್ಲಿಸೋದು ಬೇಡ, ಇಂಡಿಪೆಂಡೆಂಟ್ ಆಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರೆ ನಾವಿವತ್ತು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಲ್ಲಿ ಗೊಂದಲದಲ್ಲಿರ್ತಕ್ಕಂಥ ಮತದಾರರು ನಮ್ಮ ಕಡೆ ನೋಡೋ ರೀತಿ ಆಗ್ತದೆ ಅಂತ ಹೇಳ್ಬಿಟ್ಟು ಒಂದು ಸಲಹೆ, ಉತ್ತಮವಾದ ಸಲಹೆ ಕೊಟ್ಟಿದ್ದನ್ನು ನಾನು ಪರಿಗಣಿಸಿ ತೀರ್ಮಾನ ಮಾಡಿ ಹೋಗಿ ನಾಮಪತ್ರ ಕೊನೆ ಕ್ಷಣದಲ್ಲಿ ನಾನು ಕೊಟ್ಟೆ. ಅದು ಊರ್ಜಿತ ಆಯಿತು. ಎಲ್ಲ ರೀತಿಯಲ್ಲೂ ನನ್ನ ನಾಮಪತ್ರ ಅಂಗೀಕಾರ ಆಯಿತು. ನಾನು ಕಣದಲ್ಲಿ ಉಳಿದಿದ್ದೇನೆ. ನಾನು ನಾಮಪತ್ರ ವಾಪಸ್ ತಗೊಳ್ಳೋಕ್ಕೆ ಭಾಳ ಮಂದಿ ಒತ್ತಾಯ ಮಾಡಿದ್ರು. ಕಾಂಗ್ರೆಸ್ನವರು, ಜೆಡಿಎಸ್ನವರು, ಬಿಜೆಪಿಯವರು ಎಲ್ಲರೂ ಕೂಡ ಒತ್ತಾಯ ಮಾಡಿದ್ರು, ನೀವು ಸ್ಪರ್ಧೆ ಮಾಡೋದರಿಂದ ಈಗಿನ ಅಭ್ಯರ್ಥಿಗಳಿಗೆ ಬಹಳ ದೊಡ್ಡ ಆಘಾತ ಆಗತ್ತೆ. ಯಾಕೆ ಆಘಾತ ಆಗಬೇಕು? ನೀವು ಸರಿಯಾದ ಉರಿಯಾಳುಗಳನ್ನು ಸ್ಪರ್ಧೆಗಿಳಿಸಿದ್ರೆ ಆಘಾತ ಆಗುವಂಥ ಪ್ರಶ್ನೆನೇ ಇಲ್ಲ. ನಿಮಗೆ ಗೊತ್ತಾಗಿದೆ, ನಿಮ್ಮ ಪಕ್ಷದ ಅಭ್ಯರ್ಥಿಗಳು ಇವತ್ತು ಬಹಳ ಕೀಳರಿಮೆಯ ಅಭ್ಯರ್ಥಿಗಳು ಮತ್ತು ಅವರಿಗೆ ನಾವು ಸೋಲ್ತೀವಿ ಅಂತೇಳಿ ಆಯಾ ಅಭ್ಯರ್ಥಿಗಳನ್ನೇ ನೀವು ಬಲಿಪಶುಗಳನ್ನು ಮಾಡ್ತಕ್ಕಂಥ ಕೆಲಸ ನಿಮ್ಮ ರಾಜಕೀಯ ಪಕ್ಷಗಳು ಮಾಡಿದ್ರಿಂದ ಇವತ್ತು ನನಗೆ ಗೆಲುವು ಸಾಧ್ಯ ಆಗುತ್ತೆ ಅನ್ನೋದನ್ನು ನಾನು ಹೇಳಿ ಸ್ಪರ್ಧೆಯಲ್ಲಿ ಮುಂದುವರೆದಿದ್ದೇನೆ. ಯಾವುದೇ ಆಸೆ ಆಮಿಷಗಳನ್ನು ಒಡ್ಡದೆ ನಮ್ಮ ಮತದಾರರಿಗೆ ಮತಯಾಚನೆಯಲ್ಲಿ 8 ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರು ನೂರಾರು ಸಂಖ್ಯೆಯಲ್ಲಿ ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ.